ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಹೊಲಿಗೆ ಕಸ ಉಪಯೋಗಿಸಿ ನೋಡಿ ಸುಲಭವಾಗಿ ಒಂದು ಡಸ್ಟರ್ ಹೊಲಿಯೋದೀಗಂತ ತೋರಿಸ್ಕೊಡ್ತೇನೆ. ಎಷ್ಟು ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗಾದರೆ ಹೊಲಿಯೋದೇಗಂತ ನೋಡ್ಕೊಬರೋಣವಾ? ಇದಕ್ಕೆ ಅಂತ ನೋಡಿ ನಾನು ಒಂದು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಇದರ ಉದ್ದ 9.5 ಇಂಚಿದೆ, 9 ಇಂಚಿದೆ, ಅಗಲ 5.5 ಇಂಚಿದೆ. ನೋಡಿ 5.5 ಇಂಚಿದೆ. ಇದಕ್ಕೆ ಒಂದು ಬೆಲ್ಟ್ ಹೊಲ್ಕೊಂಡಿದ್ದೀನಿ. ಇದು 4 ಇಂಚಿಗೆ ಕಟ್ ಮಾಡಿ ತೆಕ್ಕೊಳ್ತೀನಿ. ಇದಕ್ಕೆ ಮಧ್ಯ ಕ್ಯಾನ್ವಾಸ್ ಹಾಕಿದ್ದೀನಿ ದಪ್ಪ ಬರಲಿ ಅಂತ. ಈಗ ಇದನ್ನು ಹೀಗೆ ನೋಡಿ ಮಡಚ್ಕೊಂಡು ಒಂದು ಸೈಡಿಗೆ ನಾನು ಉದ್ದದಲ್ಲಿ ಮತ್ತು ಅಡ್ಡದಲ್ಲಿ ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಸೈಡಿಗೆ ಒಂದೊಂದು ಇಂಚಿಗೆ ಇನ್ನೊಂದು ಗುರ್ತು ಹಾಕ್ಕೊಳ್ತೀನಿ. ಎರಡೂ ಕಡೆ ನೋಡಿ ಹೀಗೆ ಒಂದೊಂದು ಇಂಚಿಗೆ ಸೈಡಿಂದ ಪಕ್ಕದಿಂದ ಗುರ್ತು ಹಾಕ್ಕೊಳ್ತೀನಿ. ಗುರ್ತು ಹಾಕ್ಕೊಂಡು ಅಲ್ಲೇನು ಒಂದೊಂದು ಇಂಚಿನ ಗುರ್ತು ಹಾಕ್ಕೊಂಡಿದ್ದೇನೆ ಅಲ್ಲಿ ಒಂದು ಸೈಡಿಗಿದೆ ನೋಡಿ ಓಪನ್ ಮಾಡಿ, ಇದು ರೈಟ್ ಸೈಡ್ ಮಾಡಿದ್ದು ಬಟ್ಟೆ ಮೇಲ್ಮುಖದಲ್ಲಿ ಹೀಗೆ ಇಟ್ಕೊಂಡು ಬೆಲ್ಟ್ ಹೊಲ್ಕೋತೀನಿ. ಇದಕ್ಕೆ ನಾನು ನೋಡು ಮೊದಲೇ ಹೇಳ್ದಾಗೆ ಕಚ್ಚರ ಉಪಯೋಗಿಸ್ತೀನಿ. ಮೊದಲು ಬೆಲ್ಟ್ ಹೊಲ್ಕೊಂಡು ಆಮೇಲೆ ಇದರ ಉಲ್ಟಾ ಇಟ್ಕೊಂಡು ಮೂರು ಕಡೆ ಹೊಲಿದು ಕ್ಲೋಸ್ ಮಾಡ್ಕೊಬರ್ತೀನಿ. ಚೀಲದ ಥರ ಹೊಲ್ಕೊಬರ್ತೀನಿ. ಮೇಲ್ಗಡೆ ಒಂದು ಸ್ವಲ್ಪ ಹೊಲಿದು ಗ್ಯಾಪ್ ಬಿಡ್ತೀನಿ. ನೋಡಿ ಹೀಗೆ ಹೊಲ್ಕೊಬಂದೆ ಸೈಡಿಗೆ. ಮೇಲೆ ಕಚ್ಚರ ತುಂಬಲಿಕ್ಕೆ ಒಂಚೂರು ಜಾಗ ಇಟ್ಕೊಂಡೆ. ಈಗ ಕಾರ್ನರೆಲ್ಲ ಸ್ವಲ್ಪ ಟ್ರಿಮ್ ಮಾಡಿ ಇದನ್ನು ಏನು ಓಪನ್ ಜಾಗ ಬಿಟ್ಟಿದ್ದೀನಲ್ಲ ಅಲ್ಲಿಂದ ಕೈ ತೋರಿಸಿ ಸೀದಾ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಒಳಗೆ ಕೈ ತೋರಿಸಿ ನೀಟಾಗಿ ಸೀದಾ ಮಾಡಿ ಕಾರ್ನರೆಲ್ಲ ನೀಟಾಗಿ ಓಪನ್ ಮಾಡ್ಕೊಳ್ತೀನಿ. ನೋಡಿ ಬೆಲ್ಟು ಹೊಲಿದಿದ್ದಾಯಿತು, ನೀಟಾಗಿ ಬಂತು. ಹಾಗೆ ಹಿಡ್ಕೊ ಒರೆಸ್ಬೋದು. ಈಗ ನಾನು ಇದಕ್ಕೆ ಕಚ್ಚರ ಎಲ್ಲವ ಮೊದಲೇ ಹೇಳ್ದಾಗೆ ನೋಡಿ ಇದೆಲ್ಲವ ಸ್ವಲ್ಪ ದೊಡ್ಡ ದೊಡ್ಡದಿದ್ದೆಲ್ಲವ ಚಿಕ್ಕ ಚೂರು ಚಿಕ್ಕ ಚಿಕ್ಕ ಚೂರು ಮಾಡ್ಕೊಳ್ತೀನಿ. ಇದರಿಂದ ಒಳ್ಳೆ ಸಾಫ್ಟಾಗಿ ಬರುತ್ತೆ ಅದು. ನಾವು ಫಿಲಪ್ ಮಾಡಿದಾಗ ದಪ್ಪ ದಪ್ಪ ಅಂತ ತುಂಬಿದ್ರೆ ಒಂದೊಂದು ಕಡೆ ಕುತ್ಕೊಬಿಡುತ್ತೆ, ನೀಟಾಗಿ ಬರೋದಿಲ್ಲ. ಹೀಗೆ ಎಲ್ಲದು ಒಂದಿಷ್ಟು ನಾನು ಕಸನ ಚಿಕ್ಕ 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 ಚೂರು ಮಾಡಿಕೊಂಡೆ ಕತ್ತರಿಲಿ. ನೋಡಿ ಈಗ ಇದನ್ನು ಈಗ ಇದೇನು ಚಿಕ್ಕ ಚೀಲದಾಗ ಹೊಲಿದಿಟ್ಕೊಂಡಿದ್ದೀನ ಅದರಲ್ಲಿ ತುಂಬ್ತಾ ಬರ್ತೀನಿ. ನಿಧಾನವಾಗಿ ತುಂಬುತ್ತಾ ಎಲ್ಲ ಕಡೆ ಹೀಗೆ ನೋಡಿ ಕೈ ತೋರಿಸಿ ನೀಟಾಗಿ ಎಲ್ಲ ಕಡೆ ತುಂಬುವಂಗೆ ಮಾಡ್ಕೊಳ್ತೀನಿ. ಒಂದೊಂದೇ ಕಡೆ ನೋಡಿ ಹೀಗೆ ಕಾರ್ನರಿಗೆಲ್ಲ ಒತ್ತಿ ಒತ್ತಿ ತುಂಬಬೇಕು. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಮಾಡ್ಕೋಬೋದು. ನೋಡಿ ಹೀಗೆ ನಾನು ಒಂದಿಷ್ಟು ಕಸ ಎಲ್ಲ ತುಂಬಿದೆ. ತುಂಬ ಚೆನ್ನಾಗಿ ಬರುತ್ತೆ ಇದು ಎಲ್ಲ. ನೋಡಿ ವೇಸ್ಟು ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗುತ್ತೆ. ಹೀಗೆ ಎಲ್ಲ ಕಡೆ ತುಂಬಿ ನೀಟಾಗಿ ಕೈ ತೂರಿಸಿ ನೋಡಿ, ಎಲ್ಲ ಆಲ್ಮೋಸ್ಟ್ ಫಿಲಪ್ ಮಾಡಿದ್ದಾಯಿತು. ಈಗ ನಾನೇನು ಮಾಡಿದೆ, ಇದು ಏನು ಒಂಚೂರು ಓಪನ್ ಜಾಗ ಬಿಟ್ಟಿದ್ದೀನಲ್ಲ, ಅದರ ನೀಟಾಗಿ ಹೀಗೆ ನೋಡಿ ಮಡಚ್ಕೊಂಡು ಕೈ ಹೊಲಿಗೆನಾದ್ರು ಹಾಕ್ಬೋದು, ಇಲ್ಲ ಮಷಿನ್ ಹೊಲಿಗೆನಾದರೂ ಹಾಕ್ಬೋದು. ನಾನು ಅದು ಮಷಿನ್ ಹೊಲಿಗೆ ಹೊಲಿದು ಅದರ ಕ್ಲೋಸ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ನೀಟಾಗಿ ಮಡಚ್ಕೊಂಡು ಹೊಲ್ಕೊಂಡು ಬರ್ತೀನಿ. ನೋಡಿ, ತಗೆ ಉದ್ದಕ್ಕೂ ಹೊಲ್ಕೊಂಡು ಬಂದ್ಬಿಟ್ಟೆ. ಈಗ ಸ್ವಲ್ಪ ಕೈಯಿಂದ ಎಲ್ಲ ಕಡೆ ಜಪ್ಪಿ ನೀಟಾಗಿ ಸ್ಪ್ರೆಡ್ ಆಗುವಂಗೆ ಮಾಡ್ತೀನಿ. ನೋಡಿ, ಎಷ್ಟು ಬೇಗ ಡಸ್ಟರ್ ರೆಡಿ ಆಗೇ ಹೋಯ್ತು. ಹೀಗೆ ಬೆಲ್ಟಲ್ಲಿ ಕೈ ತೋರಿಸಿ ಚೆಂದಾಗಿ ಒರೆಸ್ಬೋದು. ನೀಟಾಗಿ ಮಕ್ಕಳಿಗೂ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್.